ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸತ್ ಚೀತಾಂಶುಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರ ಕರೋಜ್ವಲಕಾಯ ಕಾಂತಂ ವಿಘ್ನೇಶ್ವರಂ ಸಕಲ ವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರ ವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತೀ ಭಗವತಿ ನಿಶ್ಶೇಷ ಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣ ಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನ ಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಡ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಅನಾಕಾರೋ ಮಹೋಜಾಶ್ಚ ಯಶ್ಚಾದೃಷ್ಟಗತಿರ್ದಿವಿ ಜಗತ್ಪೂಜ್ಯೋ ಜಗತ್ಪ್ರಾಣಂ ತಂ vayu ಪ್ರಣಮಾಮ್ಯಹಂ. ವಾಯುರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು srimad ವಾಯು ಮಹಾಪುರಾಣದ ಪ್ರಥಮ ಖಂಡದ ಮೂವತ್ತನೆಯ ಅಧ್ಯಾಯದ ಸಪ್ತಮಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ದಕ್ಷಶಾಪ ವರ್ಣನೆ, ದಕ್ಷ ಪ್ರಜಾಪತಿಯ ಜನನ, ಸತೀದೇವಿಯ ಉತ್ಪತ್ತಿ, ರುದ್ರದೇವನ ವಿವಾಹ, ಸತೀದೇವಿಯ ದೇಹತ್ಯಾಗ, ಈಶ್ವರನ ಶಾಪ, ಪುನಃ ದಕ್ಷನ ಜನನ, ಈಶ್ವರ ಸ್ತೋತ್ರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ದಕ್ಷ ಪ್ರಜಾಪತಿಯು ಈಶ್ವರನ ಸ್ತೋತ್ರವನ್ನು ಮುಂದುವರಿಸಿ ಹೇಳುತ್ತಾನೆ. ನಮಸ್ಕಾರ ರೂಪಿಯೂ ನಮನಾರ್ಹನು ಖಿಲಾಖಿಲ ರೂಪಿಯೂ ಶಯನರೂಪಿಯೂ ಶಯನಕಾರಿಯೂ ಎದ್ದಿರುವವನು ನಿಂತಿರುವವನು ಮುದ್ರಿತನು ವಕ್ರರೂಪಿಯೂ ನರ್ತನ ಸ್ವಭಾವವುಳ್ಳವನು ಮುಖದಿಂದ ಧ್ವನಿ ಮಾಡುವವನು ನರ್ತನ ಮರ್ಯಾದಾಸಕ್ತನು ಗೀತವಾದ್ಯಾನುರಕ್ತನು ಜ್ಯೇಷ್ಠನು ಶ್ರೇಷ್ಠನು ಬಲಿಷ್ಠರ ಗರ್ವಭಂಜಕನೂ ಆದ ನಿನಗೆ ನಮಸ್ಕಾರಗಳು. ನಾಶಕಾರಿಯೂ ಲಯರೂಪನು ಕ್ಷಯಕಾರಿಯೂ ವೃದ್ಧಿಕಾರಿಯೂ ಭಯಂಕರವಾದ ನಗಾರಿಯಂತೆ ಹಾಸ್ಯವುಳ್ಳವನು ಭೀಮಸೇನ ಪ್ರಿಯನು ಉಗ್ರನು ದಶಹಸ್ತವುಳ್ಳವನು ಕಪಾಲಪಾಣಿಯೂ ಚಿತಿಯ ಭಸ್ಮದಲ್ಲಿ ಪ್ರೀತಿಯುಳ್ಳವನೂ ಆದ ನಿನಗೆ ನಮಸ್ಕಾರವು.
ಅತ್ಯಂತ ಭಯಂಕರನು, ಭೀಷ್ಮ ಪ್ರತಿಜ್ಞೆಯುಳ್ಳವನು, ಭೀಷ್ಮ ವ್ರತಧಾರಿಯು, ವಿಕೃತವೇಷಿಯು, ಕತ್ತಿಯಂತೆ ಚೂಪಾದ ನಾಲಿಗೆ ಕೋರೆ ಹಲ್ಲುಗಳು ಇವುಗಳುಳ್ಳವನು, ಪಕ್ವವಾದ ಮಾಂಸಪ್ರಿಯನು, ಸೋರೆ ಬುರುಡೆಯ ವೀಣೆಯಲ್ಲಿ ಪ್ರಿಯನು, ಇಂದ್ರನು, ಚಂದ್ರನು, ವೃಷ್ಟಿರೂಪನು, ಬೀಜರೂಪನೂ ಆದ ನಿನಗೆ ನಮಸ್ಕಾರ. ಆವರಣರೂಪಿಯು, ಕ್ರೂರನು, ಸಾವಯವನು, ಉತ್ತಮವಾದ ಗಂಧ ಮಾಲ್ಯ ವಸ್ತ್ರಭೂಷಣ ಇವುಗಳನ್ನು ಧರಿಸಿರುವವನು, ಉತ್ತಮೋತ್ತಮನು, ವೃಷ್ಟಿರೂಪನು, ವಾತರೂಪಿಯು, ಛಾಯಾರೂಪಿಯು, ಆತಪರೂಪಿಯು, ರಕ್ತವರ್ಣನು, ವಿರಕ್ತನು, ಸುಂದರನು, ಅಕ್ಷಮಾಲಾಧಾರಿಯು, ಅತ್ಯಂತ ಭಿನ್ನನು, ವಿಭಿನ್ನನು, ವಿವಿಕ್ತನು, ವಿಕಾರಿಯೂ ಆದ ಈಶ್ವರನಿಗೆ ನಮಸ್ಕಾರಗಳು. ಅಘೋರರೂಪಿಯು, ಅತ್ಯಂತ ಭಯಂಕರ ರೂಪಿಯು, ಮಂಗಳರೂಪಿಯು, ಶಾಂತಾಕಾರನು, ಅತಿಶಾಂತನು, ಒಂದೇ ಕಾಲು ಶಿರಸ್ಸು ಇವುಗಳುಳ್ಳವನು, ಬಹುನೇತ್ರನು, ವೃದ್ಧನು, ಜಿಪುಣನು, ವಿಭಾಗಪ್ರಿಯನು, ಪಂಚಮಾಲೆಗಳಿಂದರ್ಚಿತವಾದ ಶರೀರವುಳ್ಳವನು, ಪಾಶುಪತಾಸ್ತ್ರಧಾರಿಯು, ಚಂಡನು, ಘಂಟಾಧಾರಿಯು, ಘಂಟಮಾಲಾಪ್ರಿಯನು, ಪ್ರಾಣಶಿಕ್ಷಕನು, ತ್ಯಾಗಿಯು, ಹಲಿಹಿಲ ನಾಮಕನು, ಹುಂಕಾರಪ್ರಿಯನು, ಗಿರಿವೃಕ್ಷಗಳೇ ಗೃಹವಾಗಿಯುಳ್ಳವನೂ ಆದ ಈಶ್ವರನಿಗೆ ನಮಸ್ಕಾರವು. ಗರ್ಭದ ಮಾಂಸಕ್ಕೆ ಶೃಗಾಲ ಸದೃಶನು, ರಕ್ಷಕನು, ತಾರಕನು, ಯಜ್ಞಾಧಿಪತಿಯು, ಓಡುವವನು, ಅನುಸರಿಸಿ ಓಡುವವನು, ಯಜ್ಞವಾಹಕನು, ದಾನಿಯು, ತಪಸ್ಸಿಗೆ ಯೋಗ್ಯನು, ಪ್ರಕಾಶಕನು, ಆಶ್ರಯನು, ಭವ್ಯನು, ತಟತ್ಪತಿಯು, ಅನ್ನದಾತೃವು, ಅನ್ನಪತಿಯು, ಅನ್ನೋತ್ಪಾದಕನು, ಸಹಸ್ರಶಿರಸ್ಕನು, ಸಹಸ್ರಚರಣನು, ಉದ್ಯತವಾದ ಸಹಸ್ರಶೂಲವುಳ್ಳವನು, ಸಹಸ್ರನೇತ್ರಿಯು, ಬಾಲರೂಪಿಯು, ಬಾಲರೂಪಧಾರಿಯು, ಬಾಲಕ ರಕ್ಷಕನು, ಬಾಲಕ್ರೀಡಾಸಕ್ತನು, ಶುದ್ಧನು, ಬುದ್ಧನು, ಕ್ಷೋಭಕನು, ಅಕ್ಷತನೂ ಆದ ಈಶ್ವರನಿಗೆ ನಮಸ್ಕಾರಗಳು.
ಅಲೆಗಳಿಂದ ಅಲಂಕೃತವಾದ ಕೇಶವುಳ್ಳವನು, ಮುಕ್ತಕೇಶನು, ಷಟ್ಕರ್ಮ ನಿರತನು, ತ್ರಿಕರ್ಮಾಸಕ್ತನು, ವರ್ಣಾಶ್ರಮ ಪ್ರವರ್ತಕನು, ಘೋಷರೂಪನು, ಶಬ್ದವೇದ್ಯನು, ಕಲಕಲ ಸ್ವರೂಪಿಯೂ ಬೆಳ್ಳಗೂ ಹೊಂಬಣ್ಣವಾಗಿಯೂ ಇರುವ ನೇತ್ರಗಳುಳ್ಳವನು, ಕರಿದು ಕೆಂಪು ಆದ ನೇತ್ರಗಳುಳ್ಳವನು, ಧರ್ಮ ಅರ್ಥ ಕಾಮ ಮೋಕ್ಷ ಇವುಗಳ ದಾತನು, ತಾರಕನು, ಸಂಹಾರಕನೂ ಆದ ಶಿವನಿಗೆ ನಮಸ್ಕಾರ. ಜ್ಞಾನಸ್ವರೂಪಿಯೂ ಜ್ಞಾನಿಗಳಲ್ಲಿ ಮುಖ್ಯನೂ ಯೋಗಾಧಿಪತಿಯೂ ರಥಿಕನು ರಥರಹಿತನು ಚೌಕದಲ್ಲಿ ಆಸಕ್ತನು ಕೃಷ್ಣಾಜಿನಧಾರಿಯು ಸರ್ಪಗಳೆಂಬ ಯಜ್ಞೋಪವೀತವುಳ್ಳವನು ಸರ್ವೇಶನು ವಜ್ರದೇಹಿಯು ಸಿಂಹಕೇಶಿಯು ಅವಿವೇಕಿಗಳಿಗೆ ಮುಖ್ಯನಾಥನು ವ್ಯಕ್ತಾವ್ಯಕ್ತ ಸ್ವರೂಪನೂ ಆದ ಈಶನಿಗೆ ನಮಸ್ಕಾರ. ಕಾಮರೂಪನು, ಕಾಮದಾತನು, ಕಾಮನಾಶಕನು, ಧೈರ್ಯವಂತನು, ಗರ್ವಿಷ್ಠರೂ ಆದ ಶತ್ರುನಾಶಕನು, ಸರ್ವರೂಪನು, ಸರ್ವದಾತನು, ಸರ್ವಜ್ಞನು, ಸಂಧ್ಯಾರಾಗವುಳ್ಳವನು, ಮಹಾಬಲಿಷ್ಠನು, ಮಹಾಬಾಹುವು, ಮಹಾಪ್ರಾಣಿಯು, ಮಹಾಕಾಂತಿಯುತನು, ಮಹಾಮೇಘದಂತೆ ಕಾಣುವವನು, ಮಹಾಕಾಲನು, ಸ್ಥೂಲರೂಪಿಯು, ಜೀರ್ಣಾಂಗಿಯು, ಜಟಾಧಾರಿಯು, ನಾರುಮಡಿ ಕೃಷ್ಣಾಜಿನಗಳನ್ನು ಧರಿಸಿರುವವನು, ಸಹಸ್ರ ಸೂರ್ಯರಂತೆ ಹೊಳೆಯುವ ಜಟೆಯುಳ್ಳವನು, ಮಲ್ಕಲಾಜಿನಗಳನ್ನು ಧರಿಸಿರುವವನು, ಸಹಸ್ರ ಸೂರ್ಯರಂತೆ ಕಾಂತಿವಂತನು, ನಿತ್ಯ ತಪಸ್ವಿಯು, ಭ್ರಾಂತಿಜನಕವಾದ ಸುಳಿಗಳಿಂದ ಕೂಡಿದ ಗಂಗಾಜಲದಿಂದ ನೆನೆದಂಥ ಜಟೆಯುಳ್ಳವನು, ಚಂದ್ರನಂತಿರುವ ಸುಳಿಯಿರುವವನು, ಯುಗಾವರ್ತನು, ಮೇಘದ ಹಾಗಿರುವ ಸುಳಿಯುಳ್ಳವನು, ಅನ್ನರೂಪಿಯು, ಅನ್ನಕರ್ತನು, ಅನ್ನದಾತನು, ಅನ್ನಸೃಷ್ಟ್ಯವೂ ಪಕ್ವಾನ್ನ ಪಾಚಕನು ಆದ ಈಶನಿಗೆ ನಮಸ್ಕಾರ. ಕ್ರಿಮಿ ಕೀಟ ಪಕ್ಷಿ ವೃಕ್ಷ ಲತಾರೂಪವೂ ಚರಾಚರಾತ್ಮಕವೂ ಆದ ಜಗತ್ತಿಗೆ ಮೂಲ ಕಾರಣನು, ದೇವೇಶನು, ಚತುರ್ವಿಧ ಪ್ರಾಣಿಗಳಿಗೆ ಮೂಲಭೂತನು, ಇವುಗಳ ಸಂಹಾರಕನು, ಬ್ರಹ್ಮಜ್ಞಾನಿಗಳಲ್ಲಿ ಉತ್ತಮನು, ಸತ್ವರೂಪಿಯು, ಜಲವಾಯು ತೇಜಸ್ಸುಗಳಿಗೆ ನಿಧಿಯು, ಋಕ್ ಸಾಮ ಓಂಕಾರ ಇವುಗಳ ಸ್ವರೂಪಿಯೂ ಆದ ನಿನಗೆ ನಮಸ್ಕಾರ.
ಎಲೈ ದೇವೋತ್ತಮನೇ, ಸಾಮವೇದಿಗಳಾದ ಬ್ರಹ್ಮಜ್ಞಾನಿಗಳು ನಿನ್ನನ್ನು ಹೌ, ಹವಿ, ಹಾವ, ಹಾವಿ, ಹುವ, ಆಹುತಿ ಎಂಬುದಾಗಿ ಹೊಗಳುತ್ತಾರೆ. ಕಲ್ಪ ಮತ್ತು ಉಪನಿಷತ್ತುಗಳನ್ನು ತಿಳಿದಿರುವ ಬ್ರಹ್ಮಜ್ಞಾನಿಗಳು ಋಕ್, ಯಜಸ್ಸು, ಸಾಮ, ಅಥರ್ವಣ ಎಂಬ ವೇದಗಳಿಂದ ನಿನ್ನನ್ನು ಹೊಗಳುತ್ತಾರೆ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ವರ್ಣಾವರರೂ ಆದ ಶೂದ್ರರು ಇವರು ನಿನ್ನನ್ನು ಮೇಘ, ಗುಡುಗು, ಮಿಂಚು, ಸಿಡಿಲು, ಸಂವತ್ಸರ, ಋತು, ಮಾಸ, ಪಕ್ಷ, ಕಲ, ಕಾಷ್ಟ, ನಿಮೇಷ, ನಕ್ಷತ್ರ, ಗ್ರಹ, ಯುಗ ಇವುಗಳೆಂಬುದಾಗಿ ವರ್ಣಿಸುತ್ತಾರೆ. ನೀನು ವೃಷಭಗಳಿಗೆ ಉತ್ತಮನೂ, ಗಿರಿಗಳಿಗೆ ಶಿಖರಪ್ರಾಯನೂ, ಮೃಗಗಳಿಗೆ ಸಿಂಹನೂ, ಪಕ್ಷಿಗಳಿಗೆ ಗರುಡನು, ಸರ್ಪಗಳಿಗೆ ಶೇಷನು, ಸಮುದ್ರಗಳಿಗೆ ಕ್ಷೀರಸಾಗರವು, ಯಂತ್ರಗಳಿಗೆ ಧನುಸ್ಸು, ಆಯುಧಗಳಿಗೆ ವಜ್ರವು, ವ್ರತಗಳಿಗೆ ಸತ್ಯವೂ ಆಗಿರುತ್ತೀಯೆ. ಮತ್ತು ದ್ವೇಷ, ರಾಗ, ಮೋಹ, ಶಾಂತತೆ, ಶಮ, ದಮ, ವ್ಯವಸಾಯ, ಧೃತಿ, ಲೋಭ, ಕಾಮ, ಕ್ರೋಧ, ಅಪಜಯ ಇವುಗಳ ಸ್ವರೂಪನೂ ಆಗಿರುತ್ತೀಯೆ. ಎಲೈ ಈಶ್ವರನೇ, ನೀನು ಗದಾಧರನು, ಚಾಪಪಾಣಿಯು, ಮಂಚಾಕಾರನು, ನದೀಶರೀರಿಯು, ಛೇದಕನು, ಭೇದಕನು, ಪ್ರಹರ್ತಕನು, ನೇತೃವು, ಅಂತಕನು, ದಶಲಕ್ಷಣಯುಕ್ತನು, ಧರ್ಮಾರ್ಥಕಾಮರೂಪನು, ಇಂದ್ರನು, ಸಮುದ್ರನು, ನದಿಯು, ಸಣ್ಣ ಕೆರೆಯೂ, ಸರಸ್ಸೂ ಆಗಿರುತ್ತೀಯೆ. ಲತೆ, ಬಳ್ಳಿ, ತೃಣ, ಔಷಧಿ, ಪಶು, ಪಕ್ಷಿ, ಮೃಗ, ದ್ರವ್ಯ, ಕರ್ಮ, ಗುಣ ಇವುಗಳ ಆರಂಭಕನೂ, ಕಾಲರೂಪಿಯೂ, ಫಲಪುಷ್ಪಪ್ರದನೂ, ಆದಿಯೂ, ಅಂತನೂ, ಮಧ್ಯನೂ, ಗಾಯತ್ರಿ, ಓಂಕಾರ ಇವುಗಳ ಸ್ವರೂಪಿಯೂ, ಹಸುರು, ಕೆಂಪು, ಕಪ್ಪು, ನೀಲ, ಪೀತ, ಅರುಣ ಈ ಬಣ್ಣಗಳುಳ್ಳವನೂ ಆಗಿರುತ್ತೀಯೆ. ಗೋರೋಚನ, ಕಪಿಲ, ಕಪೋತ, ಕೃಷ್ಣ ಈ ವರ್ಣಿಯೂ, ಸುವರ್ಣ ರೇತಸ್ಕನೂ, ಪ್ರಸಿದ್ಧನೂ, ಸುವರ್ಣರೂಪನೂ ಆಗಿರುವ ನಿನಗೆ ನಮಸ್ಕಾರಗಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು srimad ವಾಯು ಮಹಾಪುರಾಣದ ಪ್ರಥಮ ಖಂಡದ ಮೂವತ್ತನೆಯ ಅಧ್ಯಾಯದ ಅಷ್ಟಮಾಂಶದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.